Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ ಈಗಷ್ಟೇ ರಿಲೀಸ್ ಆಗಿರುವಂಥ ಒಂದು ಪಿ ಯು ರಿಲೇಟೆಡ್ ಸರ್ಕ್ಯುಲರ್ ಏನಿದೆ ಅದರ ಬಗ್ಗೆ ನಾವಿವತ್ತು ಡೀಟೇಲ್ ಆಗಿ ಮಾತಾಡ್ತಾ ಇದ್ದೀವಿ. ಏನಿದೆ ಈ ಸರ್ಕ್ಯುಲರಲ್ಲಿ, ಪಿ ಯು ಸ್ಟೂಡೆಂಟ್ಸ್ಗೆ ಈ ಸರ್ಕ್ಯುಲರಿಂದ ಏನಾದರೂ ಬೆನಿಫಿಟ್ ಆಗುತ್ತಾ ಇಲ್ವಾ, ಏನಿದೆ ನ್ಯೂ ಅಪ್ಡೇಟ್ಸ್ ಅಂತ ನೋಡ್ತಾ ಹೋಗೋಣ. ಈ ಸರ್ಕ್ಯುಲರ್ ಇರುವಂಥ ಸಬ್ಜೆಕ್ಟ್ ಏನಂದರೆ ಟ್ವೆಂಟಿ ಟ್ವೆಂಟಿ ಫೋರ್ ಟ್ವೆಂಟಿ ಫೈವಲ್ಲಿ ಯಾರ್ಯಾರೆಲ್ಲ ಎಕ್ಸಾಮ್ ಬರಿತಿದ್ದಾರಲ್ಲ ಅವ್ರಿಗೆಲ್ಲ ಹೆಲ್ಪ್ ಆಗೋದಕ್ಕೆ ಒಂದು ಮಾಡೆಲ್ ಕ್ವಶನ್ ಪೇಪರ್ಗಳು, ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಇಲ್ಲಿ ಆನ್ಲೈನಲ್ಲಿ ರಿಲೀಸ್ ಮಾಡಿದಾರಂತೆ. ನೋಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ಇದು ಪ್ರಕಟಿಸಲಾಗಿದ್ದು ಕಾಲೇಜು ಹಂತದಲ್ಲಿ ಕೈಗೊಳ್ಳಬೇಕಾಗಿರುವ ಕ್ರಮಗಳನ್ನು ಕುರಿತು ಇದು ಸೂಚಿಸುತ್ತದೆ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ಇಲ್ಲಿ ಮೇನ್ ಆಗಿ ಸರ್ಕ್ಯುಲರ್ದು ಉದ್ದೇಶ ಏನಂದರೆ ಆನ್ಲೈನಲ್ಲಿ ಎಲ್ಲ ಸಬ್ಜೆಕ್ಟ್ದು model question papers with blue print ಬಿಟ್ಟಿದ್ದಾರೆ ಅಂತ ಒಂದು ಅನೌನ್ಸ್ಮೆಂಟ್ ಇದೆ. ಹಾಗೆಯೇ ಕಾಲೇಜು ಹಂತದಲ್ಲಿ ಅಂದರೆ ಎಲ್ಲ ಕಾಲೇಜುಗಳಲ್ಲೂ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಕೂಡ ಇಲ್ಲಿ ಒಂದು ಸೂಚನೆಗಳನ್ನ ಕೊಟ್ಟಿದ್ದಾರಂತೆ. ಏನೇನೆಲ್ಲ ಕ್ರಮಗಳು ಅಂತ ನೋಡ್ತಾ ಹೋಗೋಣ ಈಗ. ಇಲ್ಲಿ ಫಸ್ಟ್ ಪಾಯಿಂಟ್ ಏನು ಕೊಟ್ಟಿದ್ದಾರೆ ಅಂದರೆ, ಈ ಹಿಂದೆ ಲಿಖಿತ ಪರೀಕ್ಷೆಗಳಿಗೆ ನೂರು ಅಂಕ ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರಿಸಲು ಪರೀಕ್ಷೆಯಲ್ಲಿ ಮೂರು ಗಂಟೆ ಹದಿನೈದು ನಿಮಿಷಗಳ ಕಾಲಾವಕಾಶ ನೀಡಲಾಗುತ್ತಿತ್ತು. ಮುಂಚೆ ಎಲ್ಲ ನೀವು ಇಷ್ಟು ಇಷ್ಟು ವರ್ಷ ಏನೇನೆಲ್ಲ ಎಕ್ಸಾಮ್ ಆಗಿದೆಯಲ್ಲ ಅದರಲ್ಲೆಲ್ಲದರಲ್ಲೂ ಪ್ರಶ್ನೆ ಪತ್ರಿಕೆ ಅಂದರೆ ನಿಮ್ಮ ಕ್ವಶನ್ ಪೇಪರ್ ಹಂಡ್ರೆಡ್ ಮಾರ್ಕ್ಸ್ಗೆ ಇರ್ತಾ ಇತ್ತು. ಹಾಗೆಯೇ ಟೈಮಿಂಗ್ ಬಂದು ತ್ರೀ ಅವರ್ಸ್ ಫಿಫ್ಟೀನ್ ಮಿನಿಟ್ಸ್ ಇರ್ತಾ ಇತ್ತು. ಬಟ್ ಈಗ ಏನಾಗಿದೆ, ಗರಿಷ್ಠ ಅಂಕ ಎಪ್ಪತ್ತು ಅಥವಾ ಎಂಬತ್ತಕ್ಕೆ ಇದನ್ನು ಪ್ರಶ್ನೆ ಪತ್ರಿಕೆಗಳನ್ನೇ ನೀವು ಉತ್ತರಿಸಬೇಕಾಗಿರುತ್ತೆ. ಅಂದರೆ ಈಗ ಕಂಪ್ಲೀಟಾಗಿ ನಿಮಗೆ ಹಂಡ್ರೆಡ್ ಮಾರ್ಕ್ಸ್ಗೆ ಬರೆಯುವಂಥ ಯಾವ ಪೇಪರ್ ಕೂಡ ಇಲ್ಲ. ನಿಮ್ಮ ಲ್ಯಾಂಗ್ವೇಜ್ ಪೇಪರ್ಸ್ ಆಗಲಿ, ಮ್ಯಾಥ್ಸ್ ಆಗಲಿ, ಕಾಮರ್ಸ್ ಸಬ್ಜೆಕ್ಟ್ಸ್ ಆಗಲಿ ಅಥವಾ ಆರ್ಟ್ಸ್ ಸಬ್ಜೆಕ್ಟ್ ಆಗಲಿ ಈಗ ಹಂಡ್ರೆಡ್ ಮಾರ್ಕ್ಸ್ಗೆ ಯಾರೂ ಬರೆಯೋದಿಲ್ಲ ಎಕ್ಸಾಮ್ನ. ಯಾಕೆ ಅಂದರೆ ಈಗ ಇಂಟರ್ನಲ್ನ ಇಂಟ್ರೊಡ್ಯೂಸ್ ಮಾಡಿರೋದ್ರಿಂದ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿರುತ್ತೆ, ಏಯ್ಟಿ ಮಾರ್ಕ್ಸ್ಗೆ ನೀವು ಆನ್ಸರ್ಸ್ನ ಬರೀಬೇಕಾಗಿರುತ್ತೆ. ಇನ್ನು ಟ್ವೆಂಟಿ ಮಾರ್ಕ್ಸ್ ನಿಮಗೆ ಇಂಟರ್ನಲ್ ಇರುತ್ತೆ. ಹಾಗೆಯೇ ಪ್ರಾಕ್ಟಿಕಲ್ ರಿಲೇಟೆಡ್ ಸಬ್ಜೆಕ್ಟ್ಸ್ ಗೊತ್ತೇ ಇದೆ ನಿಮಗೆ, ಫಿಸಿಕ್ಸ್ ಆಗಲಿ, ಕೆಮಿಸ್ಟ್ರಿ ಆಗಲಿ, ಬಯಾಲಜಿ ಆಗಲಿ, ಕಂಪ್ಯೂಟರ್ ಸೈನ್ಸ್ ಆಗಲಿ, ಇದೆಲ್ಲ ನೀವು ಎಷ್ಟು ಮಾರ್ಕ್ಸಿಗೆ ಬರೀತೀರಾ, ಸೆವೆಂಟಿ ಮಾರ್ಕ್ಸ್ಗೆ ಮಾತ್ರ ಬರೀತೀರಾ. ಇನ್ನು ಉಳಿದ ಥರ್ಟಿ ಮಾರ್ಕ್ಸ್ ಏನಿದೆ ಅದು ನಿಮಗೆ ಪ್ರಾಕ್ಟಿಕಲ್ ಎಕ್ಸಾಮಿಂದ ನಿಮಗೆ ಸಿಗುವಂಥ ಮಾರ್ಕ್ಸ್. ಸೊ ಹಾಗಾಗಿ ಅವ್ರು ಏನು ಥಿಂಕ್ ಮಾಡಿದ್ರು, ಇಷ್ಟೊಂದು ಟೈಮಿಂಗ್ ಬೇಕಾಗಿಲ್ಲ, ತ್ರೀ ಅವರ್ಸ್ ಫಿಫ್ಟೀನ್ ಮಿನಿಟ್ಸ್ ಇದ್ದಿದ್ದನ್ನ ಸ್ವಲ್ಪ ರೆಡ್ಯೂಸ್ ಮಾಡ್ಬೋದು ಅಂತ ಥಿಂಕ್ ಮಾಡಿ ಫಿಫ್ಟೀನ್ ಮಿನಿಟ್ಸ್ ಓದ್ಕೊಳ್ಳೋಕ್ಕೆ ಅಂತ ಒಂದು ಫಿಫ್ಟೀನ್ ಮಿನಿಟ್ಸ್ ಎಕ್ಸ್ಟ್ರಾ ಕೊಟ್ಟಿದ್ರಲ್ಲ, ಆ ಫಿಫ್ಟೀನ್ ಮಿನಿಟ್ಸ್ನ ನೀವು ತ್ರೀ ಅವರ್ಸ್ ಒಳಗಡೆನೆ ಅದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ ಅಂತ ಹೇಳಿ ಈಗ two hours forty five minutes ಮಾತ್ರ ನಿಮಗೆ ಬರೆಯೋದಕ್ಕೆ ಸಿಗುವಂಥ ಟೈಮ್. ಮುಂಚೆ ಎಷ್ಟು ಸಿಗ್ತಾಯಿತ್ತು, ತ್ರೀ ಅವರ್ಸ್ ನಿಮಗೆ ಬರೀಲಿಕ್ಕೆ ಸಿಗ್ತಾಯಿತ್ತು, ಫಿಫ್ಟೀನ್ ಮಿನಿಟ್ಸ್ ಓದ್ಕೊಳ್ಳಿಕ್ಕೆ ಸಿಗ್ತಾಯಿತ್ತು. ಈಗ ಹಾಗಲ್ಲ, ಕ್ವಶನ್ ಪೇಪರ್ನ ಓದೋದಕ್ಕೆ ಹಾಗೇನೆ ಎಕ್ಸಾಮ್ನ ಬರೆಯೋದಕ್ಕೆ ಇನ್ಕ್ಲೂಡ್ ಮಾಡಿ ತ್ರೀ ಅವರ್ಸ್ನ ಫಿಕ್ಸ್ ಮಾಡಿದ್ದಾರೆ. ಸೊ ಬರೆಯೋದಕ್ಕೆ ನಿಮಗೆ two hours forty five minutes ಸಿಗುತ್ತೆ ನಿಮಗೆ. ಹಾಗೆ ನೆಕ್ಸ್ಟ್ ಪಾಯಿಂಟ್ ಏನು ಹೇಳ್ತಾ ಇದೆ, ಎನ್ ಎಸ್ ಕ್ಯೂ ಎಫ್ ಹಾಗೂ ಹಿಂದೂಸ್ತಾನಿ ಸಂಗೀತ ವಿಷಯಗಳಲ್ಲಿ ಸಿಕ್ಸ್ಟಿ ಅಥವಾ ಫಾರ್ಟಿ ಮಾರ್ಕ್ಸ್ಗೆ ನೀವೇನು ಆನ್ಸರ್ ಮಾಡ್ತಾ ಇದ್ರಲ್ಲ ಅದು ಆ್ಯಸ್ ಯೂಶುವಲ್ ಮುಂಚೆ ಹೇಗಿತ್ತು ಟೂ ಅವರ್ಸ್ ತರ್ಟಿ ಮಿನಿಟ್ಸ್, ಅದು ಆ್ಯಸ್ ಯೂಶುವಲ್ ಹಾಗೆ ಮುಂದುವರಿಯುತ್ತೆ. ಇಲ್ಲಿ ಚೇಂಜಸ್ ಬಂದಿರೋದು ಯಾವುದ್ರಲ್ಲಿ ಅಂತಂದರೆ ಬೇರೆ ಎಲ್ಲ ಸಬ್ಜೆಕ್ಟ್ಗಳು, ಮೇನ್ ಕೋರ್ ಸಬ್ಜೆಕ್ಟ್ಸ್ ಏನಿದೆ ಅದರಲ್ಲಿ ಚೇಂಜಸ್ನ ಮಾಡಿದ್ದಾರೆ. ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ. ಈ ಟೈಮಿಂಗ್ಸ್ ಚೇಂಜ್ ಮಾಡಿರೋದು ಅಂತ ಏನು ಡಿಫ್ರೆನ್ಸ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಇಯರ್ ಬರೆದವ್ರಿಗೆ ಬೆನಿಫಿಟ್ ಇತ್ತು, ಏಯ್ಟಿ ಮಾರ್ಕ್ಸ್ಗೆ ಅವ್ರು ಬರೆದ್ರು ಕೂಡ ಅವ್ರಿಗೆ ತ್ರೀ ಅವರ್ಸ್ ಫಿಫ್ಟೀನ್ ಮಿನಿಟ್ಸ್ ಸಿಕ್ಕಿತ್ತು. ಬಟ್ ಈಗ ನಿಮ್ಮ ಬ್ಯಾಚಿಗೆ ನಿಮಗೆ ತ್ರೀ ಅವರ್ಸ್ ಮಾತ್ರ ಸಿಗ್ತಾ ಇದೆ, ಇನ್ಕ್ಲೂಡಿಂಗ್ ರೀಡಿಂಗ್ ಟೈಮ್. ಸೊ ನೀವು ಸ್ವಲ್ಪ ಟೈಮ್ನ ನೀವು ಅಡ್ಜಸ್ಟ್ ಮಾಡಿಕೊಂಡು ಅದಕ್ಕೆ ಅದೇ ಥರ ನೀವು ಪ್ರಿಪೇರ್ನ ಮಾಡ್ಕೊಳ್ಬೇಕಾಗುತ್ತೆ. ಸೊ ಕಾಲೇಜಲ್ಲಿ ಪ್ರಿಪ್ರೇಟರಿ ಎಕ್ಸಾಮ್ಸ್ ಮಾಡುವಾಗಲೂ ಕೂಡ ನೀವು ಇದನ್ನೇ ಫಾಲೋ ಮಾಡಿದ್ರೆ ನಿಮ್ಗೆ ಆ ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಾಗುತ್ತೆ. ಹಾಗೆ ನಿಮಗೆ ಇವಾಗಿಂದನೇ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಆ ಟೈಮ್ ಏನಿದೆ ಫಿಫ್ಟೀನ್ ಮಿನಿಟ್ಸ್ ಬೇಕಾಗಿತ್ತು ಅಂತ ಅನಿಸಲ್ಲ. ನೀವು ವಿದಿನ್ ತ್ರೀ ಅವರ್ಸಲ್ಲೇ ನೀವು ಕಂಪ್ಲೀಟಾಗಿ ಬರಿಬೋದು. ಲಾಸ್ಟ್ ಇಯರ್ ಕೂಡ ತುಂಬ ಜನ ಮಕ್ಕಳು ಹೇಳ್ತಾಯಿದ್ರು ಟೈಮ್ ಇನ್ನೂ ಉಳಿದಿತ್ತು ಅಂತ. ಸೊ ಹಾಗಾಗಿ ಇದು ಫಿಫ್ಟೀನ್ ಮಿನಿಟ್ಸ್ನ ರೆಡ್ಯೂಸ್ ಮಾಡಿರೋದು ಯಾವುದು ಏನೂ ಎಫೆಕ್ಟ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಪರೀಕ್ಷಾ ದಿನಗಳಂದು ಪರೀಕ್ಷೆಯನ್ನು ಬೆಳಗಿನ ಅವಧಿಯಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಹಾಗೂ ಮಧ್ಯಾಹ್ನದ ಅವಧಿಯಲ್ಲಿ ಎರಡು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ನಡೆಸುವುದು. ಯಾವಾಗೆಲ್ಲ ಪರೀಕ್ಷೆ ಇರುತ್ತಲ್ಲ, ಅಂದರೆ ನಿಮ್ಗೆ ಎಕ್ಸಾಮ್ಸ್ ಇರುತ್ತಲ್ಲ, ಪ್ರಿಪ್ರೇಟರಿ ಆಗಲಿ ಅಥವಾ ಬೇರೆ ಎಕ್ಸಾಮ್ಸ್ ಆಗಲಿ, ಕಂಡಕ್ಟ್ ಮಾಡುವಾಗ ಮಾರ್ನಿಂಗ್ ಟೆನ್ ಟು ಒನ್ ಇಟ್ಕೊಳ್ಬೇಕು, ಇಲ್ಲ ಅಂತಂದರೆ ಆಫ್ಟರ್ನೂನ್ ಟೂ ಟು ಫೈವ್ ಇಟ್ಕೊಳ್ಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಸೊ ಯಾವಾಗ ಏನು ಅಂತೆಲ್ಲ ಮುಂದೆ ಅವರು ಜಸ್ಟ್ ಏನು ಪ್ರಿಪ್ರೇಟರಿ ಆಗಲಿ ಮಿಡ್ ಟರ್ಮ್ ಆಗಲಿ ಬರುವಾಗ ಮತ್ತೆ ಇನ್ನೊಂದು ಸರ್ಕ್ಯುಲರಲ್ಲಿ ಕ್ಲಾರಿಟಿ ಕೊಡ್ತಾರೆ. ಇವಾಗ ಅವರು ಸದ್ಯಕ್ಕೆ ಏನು ಹೇಳಿದ್ದಾರೆ, ಯಾವುದೇ ಎಕ್ಸಾಮ್ ಆದರೂ ಕೂಡ ಟೆನ್ ಟು ಒನ್ ಮಾಡಿ ಅಥವಾ ಆಫ್ಟರ್ನೂನ್ ಟೂ ಟು ಫೈವ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಪಾಯಿಂಟ್ ಏನಿದೆ ಅಂದರೆ, ಪ್ರತಿ ವಿಷಯದ ಪ್ರಶ್ನೆ ಪತ್ರಿಕೆಯಲ್ಲಿ ವಿದ್ಯಾರ್ಥಿಗಳು ಉತ್ತರಿಸಬೇಕಾದ ಗರಿಷ್ಠ ಅಂಕಗಳ ಶೇಕಡ ಐವತ್ತರಷ್ಟು ಅಂಕಗಳಿಗೆ ಆಯ್ಕೆ ಪ್ರಶ್ನೆಗಳನ್ನು ನೀಡಲಾಗಿದೆ. ಅಂದರೆ ಪ್ರತಿಯೊಂದು ಕ್ವಶನ್ಸ್ಗೆ ಆನ್ಸರ್ ಮಾಡಬೇಕಲ್ಲ, ಅದರಲ್ಲಿ ಫಿಫ್ಟಿ ಪರ್ಸೆಂಟಷ್ಟು ನಿಮಗೆ ಆಪ್ಷನ್ಸ್ ಇರುತ್ತೆ. ಸೊ ಎಷ್ಟು ಆನ್ಸರ್ ಮಾಡಬೇಕಾಗಿರುತ್ತಲ್ಲ ಅದಕ್ಕಿಂತ ಒಂದು ಫಿಫ್ಟಿ ಪರ್ಸೆಂಟ್ ಎಕ್ಸ್ಟ್ರಾನೇ ನಿಮಗೆ ಆಪ್ಷನ್ ಕ್ವಶನ್ಸ್ಗಳನ್ನ ಕೊಟ್ಟಿರ್ತಾರೆ. ಪ್ರಾಯೋಗಿಕ ಪರೀಕ್ಷೆ ಇರುವ ವಿಷಯಗಳಲ್ಲಿ, ಅಂದರೆ ಯಾವ್ಯಾವುದೆಲ್ಲ ಪ್ರಾಯೋಗಿಕ ಪರೀಕ್ಷೆ, ಪ್ರಾಯೋಗಿಕ ಪರೀಕ್ಷೆ ಅಂದರೆ ಏನು, ಪ್ರಾಕ್ಟಿಕಲ್ಸ್ ಇರುವಂಥ ಸಬ್ಜೆಕ್ಟ್ಗಳು ಯಾವ್ಯಾವುದು, ಫಿಸಿಕ್ಸ್ ಆಗ್ಬೋದು, ಕೆಮಿಸ್ಟ್ರಿ ಆಗ್ಬೋದು, ಬಯಾಲಜಿ ಆಗ್ಬೋದು, ಎಲೆಕ್ಟ್ರಾನಿಕ್ಸ್, ಕಂಪ್ಯೂಟರ್ ಸೈನ್ಸ್, ಹಾಗೆಯೇ ಹೋಮ್ ಸೈನ್ಸ್, ಇದೆಲ್ಲ ಏನಿದೆ ಇದೆಲ್ಲ ಪ್ರಾಕ್ಟಿಕಲ್ಸ್ ಇರುವಂಥ ಸಬ್ಜೆಕ್ಟ್ಗಳು. ಈ ಥರ ಸಬ್ಜೆಕ್ಟ್ಗಳಲ್ಲಿ ನೀವು ಆನ್ಸರ್ ಮಾಡಬೇಕಾಗಿರೋವಂಥದ್ದು ಜಸ್ಟ್ ಸೆವೆಂಟಿ ಮಾರ್ಕ್ಸ್ಗೆ. ಸೊ ಸೆವೆಂಟಿ ಮಾರ್ಕ್ಸ್ಗೆ ನೀವು ಆನ್ಸರ್ ಮಾಡಬೇಕಾಗಿರೋದ್ರಿಂದ ಇಲ್ಲಿ ಎಷ್ಟು ಟೋಟಲ್ ಎಷ್ಟು ಕ್ವಶನ್ಸ್ ಅಥವಾ ಎಷ್ಟು ಮಾರ್ಕ್ಸ್ಗೆ ಕ್ವಶನ್ಸ್ನ ಕೊಟ್ಟಿರ್ತಾರೆ ಅಂದರೆ ಹಂಡ್ರೆಡ್ ಆ್ಯಂಡ್ ಫೈವ್. ಮುಂಚೆ ನೀವು ಪ್ರೀವಿಯಸ್ ಇಯರ್ಸ್ದೆಲ್ಲ ಬ್ಲೂ ಪ್ರಿಂಟ್ನ ನೋಡಿದ್ರೆ ನೀವು ಅದರಲ್ಲಿ ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಇರ್ತಿತ್ತು, ಅಂದರೆ ಟೆನ್ ಮಾರ್ಕ್ಸ್ ಸ್ವಲ್ಪ ಎಕ್ಸ್ಟ್ರಾನೇ ಇರ್ತಿತ್ತು. ಟೆನ್ ಟೆನ್ ಮಾರ್ಕ್ಸ್ ಈಗ ರೆಡ್ಯೂಸ್ ಆಗಿದೆ. ಸೊ ಮುಂಚೆ ಏನಿತ್ತು ಆಪ್ಷನ್ ಸ್ವಲ್ಪ ಜಾಸ್ತಿ ಇತ್ತು, ಈಗ ಆ ಆಪ್ಷನ್ನ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಬದಲು ಹಂಡ್ರೆಡ್ ಆ್ಯಂಡ್ ಫೈವ್ ಮಾಡಿದ್ದಾರೆ. ಅಂದರೆ ನಿಮಗೆ ಟೂ ಫೈವ್ ಮಾರ್ಕ್ಸ್ ಕ್ವಶನ್ಸ್ನ ಲೆಸ್ ಮಾಡಿದ್ದಾರೆ. ಇದು ನಿಮಗೆ ಇದು ಬೆನಿಫಿಟ್ ಅಂದ್ಕೊಳ್ತಿರೋ ಅಥವಾ ನಿಮಗೆ ಇದು ಆಪ್ಷನ್ಸ್ ಜಾಸ್ತಿ ಇದ್ದಿದ್ರೆ ಒಳ್ಳೇದು ಅಂದ್ಕೊಳ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಬಟ್ ಯೂಶಲಿ ಸ್ಟೂಡೆಂಟ್ಸ್ ಏನು ಫೀಲ್ ಮಾಡ್ತಾರೆ ಅಂದರೆ ಆಪ್ಷನ್ ಜಾಸ್ತಿ ಇದ್ದಷ್ಟು ನಮಗೆ ಬರೀಲಿಕ್ಕೆ ಇದು ಒಂದಲ್ಲ ಒಂದು ಕ್ವಶನ್ಸ್ಗೆ ಆನ್ಸರ್ಸ್ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತಾರೆ. ಬಟ್ ಆ ಚಾನ್ಸ್ ಈಗ ರೆಡ್ಯೂಸ್ ಆಗಿದೆ. ನಿಮಗೆ ಎರಡು ಕ್ವಶನ್ ಫೈವ್ ಮಾರ್ಕ್ದು ಎರಡು ಕ್ವಶನ್ ನಿಮಗೆ ಲೆಸ್ ಆಗುತ್ತೆ. ಸೊ ಆಪ್ಷನ್ಸ್ ಕಡಿಮೆ ಇರೋದ್ರಿಂದ ಆದಷ್ಟು ನೀವು ಕರೆಕ್ಟಾಗಿ ಪ್ರಿಪೇರ್ ಆಗಬೇಕು ಅಂತ ಇಲ್ಲಿ ನಿಮಗೆ ಇಂಡೈರೆಕ್ಟಾಗಿ ಇಲ್ಲಿ ಹಿಂಟ್ ಕೊಡ್ತಾ ಇದ್ದಾರೆ. ಹಾಗೆ ಇನ್ನೊಂದು ಏನು ಹೇಳ್ತಿದ್ದಾರೆ ಅಂದರೆ, ಪ್ರಯೋಗರಹಿತ ವಿಷಯಗಳಲ್ಲಿ ಅಂದರೆ ಯಾವುದೆಲ್ಲ ಅಂತ ಇಲ್ಲಿ ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ. ಉತ್ತರ ಪ್ರಶ್ನೆಗಳನ್ನು ನೀವು ಯಾವ ಎಷ್ಟು ಮಾರ್ಕ್ಸಿಗೆ ಬರೀತೀರಾ, ಏಯ್ಟಿ ಮಾರ್ಕ್ಸ್ಗೆ ನೀವು ಬರೆಯುವಂಥ ಕ್ವಶನ್ ಪೇಪರಲ್ಲಿ ಆಯ್ಕೆಗಳನ್ನ ಇಲ್ಲಿ ಏನು ಮಾಡಿದ್ದಾರೆ, ಒನ್ ಟ್ವೆಂಟಿ ಮಾರ್ಕ್ಸ್ಗೆ ನಿಮಗೆ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಏಯ್ಟಿ ಮಾರ್ಕ್ಸ್ಗೆ ನೀವು ಬರೀಬೇಕಾಗಿರುತ್ತೆ, ಬಟ್ ಅಲ್ಲಿ ಒನ್ ಟ್ವೆಂಟಿ ಮಾರ್ಕ್ಸ್ ಅಷ್ಟು ನಿಮಗೆ ಕ್ವಶನ್ಸ್ಗಳಲ್ಲಿ ಅವೈಲಬಲ್ ಇರುತ್ತೆ.
ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಪ್ರತಿ ಮಾದರಿ ಪ್ರಶ್ನೆ ಪತ್ರಿಕೆಯು ಪ್ರತ್ಯೇಕ ನೀಲನಕ್ಷೆ. ಪ್ರತ್ಯೇಕ ನೀಲನಕ್ಷೆ ಅಂದರೆ ಬ್ಲೂ ಪ್ರಿಂಟ್. ಪ್ರತಿಯೊಂದು ಕ್ವಶನ್ ಪೇಪರ್ಗೂ ಪ್ರತ್ಯೇಕ ಬ್ಲೂ ಪ್ರಿಂಟ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ನೀಲಿನಕ್ಷೆಗಳು ಕೊಟ್ಟಿರುವ ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಮಾತ್ರ ಸೀಮಿತವಾಗಿರುತ್ತವೆ. ನೀಲಿನಕ್ಷೆಯು ಒಂದೇ ವಿಷಯದ ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಗಳಿಗೆ ಬೇರೆ ಬೇರೆ ಆಗಿರುತ್ತದೆ. ಇಲ್ಲಿ ನೀವು ಇದನ್ನು ಸ್ವಲ್ಪ ಹೈಲೈಟ್ ಮಾಡಿ ನೋಡ್ಕೊಳ್ಬೇಕು ಏನಿದು ಅಂತ. ಇಲ್ಲಿ ಈ ವರ್ಷ ನಿಮಗೆ ಕೊಟ್ಟಿರುವಂಥ three three model question papers ಏನಿದೆಯಲ್ಲ, ಆ ತ್ರೀ ಮಾಡಲ್ ಕ್ವಶನ್ ಪೇಪರ್ಸ್ಗೂ ತ್ರೀ ಡಿಫ್ರೆಂಟ್ ಬ್ಲೂ ಪ್ರಿಂಟ್ ಇದೆ. ಇಲ್ಲಿ ಏನು ಕ್ಲೂ ಸಿಗ್ತಾ ಇದೆ ನಿಮಗೆ ಅಂದರೆ, ಬ್ಲೂ ಪ್ರಿಂಟ್ ಎಲ್ಲ ಒಂದೇ ಆಗಿದ್ದಿದ್ರೆ ಒಂದೇ ಬ್ಲೂ ಪ್ರಿಂಟ್ ಸಾಕಾಗಿತ್ತಲ್ವಾ, ಮೂರು ಮೂರು ಬೇರೆ ಬೇರೆ ಅಂತ ಬ್ಲೂ ಪ್ರಿಂಟ್ ನೆಸೆಸಿಟಿ ಇರಲಿಲ್ಲ. ಸೊ ಇಲ್ಲಿ ನಿಮ್ಗೆ ಏನು ಹಿಂಟ್ ಸಿಗ್ತಾ ಇದೆ ಅಂದರೆ, ಎಲ್ಲ ಟೈಮಲ್ಲೂ ಬ್ಲೂ ಪ್ರಿಂಟ್ ಒಂದೇ ಇರಲ್ಲ. ಸೊ ಏನು ನಿಮ್ಗೆ ಗೊತ್ತಾಗ್ತಾ ಇದೆ, ಎವ್ರಿ ಟೈಮ್ ಅದೇ ಕ್ವಶನ್ ಬರುತ್ತೆ, ಅದೇ ಚಾಪ್ಟರಿಂದ ಬರುತ್ತೆ, ಇದು ಫೈವ್ ಮಾರ್ಕ್ಸ್ಗೆ ಬರುತ್ತೆ, ತ್ರೀ ಮಾರ್ಕ್ಸ್ಗೆ ಬರುತ್ತೆ, ಇದೇ ಕ್ವಶನ್ ಬರುತ್ತೆ, ಈ ಥರ ಎಲ್ಲ ನಾವು ಗೆಸ್ ಮಾಡೋದಕ್ಕೆ ಚಾನ್ಸೇ ಇಲ್ಲ ಈ ಸಲ. ಹೇಗೆ ಬೇಕಾದರೂ ಅವರು ಚೇಂಜ್ ಮಾಡ್ಬೋದು. ಇದನ್ನು ನಾನು ಡೀಟೇಲ್ ಆಗಿ ವಿತ್ ಬ್ಲೂ ಪ್ರಿಂಟ್ ಬಯಾಲಜಿದು ನಾನು ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ, ಆಗ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಇದರಲ್ಲಿ ಜಸ್ಟ್ ನಾನೀಗ ಸರ್ಕ್ಯುಲರಲ್ಲಿ ಏನಿದೆ ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಆ ಬ್ಲೂ ಪ್ರಿಂಟ್ದು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ, ಅದರಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇದರಲ್ಲಿ ನಿಮ್ಗೆ ಏನು ಹೇಳ್ತಿದ್ದಾರೆ, ಇಂಡೈರೆಕ್ಟ್ಲಿ they are telling ಆ ಬ್ಲೂ ಪ್ರಿಂಟ್ ಹೀಗೇ ಬರುತ್ತೆ ಅಂತ ಫಿಕ್ಸ್ಡ್ ಆಗಿ ನೀವು ಅದು ಇದು ಈ ಚಾಪ್ಟರಿಂದ ಬರೀ ಫೈವ್ ಮಾರ್ಕ್ಸ್ಗೆ, ಈ ಚಾಪ್ಟರಿಂದ ಬರೀ ಟೂ ಮಾರ್ಕ್ಸ್, ಈ ಥರ ಕಲೀಲಿಕ್ಕೆ ಹೋಗಬೇಡಿ, ಬ್ಲೂ ಪ್ರಿಂಟ್ ವೇರಿ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಪ್ರತಿ ವಿಷಯದಲ್ಲೂ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸುವಾಗ ಬೋಧನಾ ಅವಧಿ ಹಾಗೂ ವಿದ್ಯಾರ್ಥಿಗಳ ಅರಿವಿನ ಮಟ್ಟಗಳಿಗೆ ನಿರ್ದಿಷ್ಟ ಅಂಕಗಳನ್ನು ನಿಗದಿಪಡಿಸಿ ಏಕರೂಪತೆಯನ್ನು ತರಲಾಗಿದೆ. ಅಂದರೆ ಮುಂಚೆನೂ ಹೀಗೆ ಮಾಡ್ತಿದ್ರು, ಈಗೇನಂತ ಏನು ಚೇಂಜಸ್ ಇಲ್ಲ, ಸೇಮ್ ಅಲ್ಲಿ ಮುಂಚೆ ಕೂಡ ಟೀಚಿಂಗ್ ಅವರ್ಸ್ ಏನಿದೆ ಅದನ್ನು ತಲೆಯಲ್ಲಿಟ್ಕೊಂಡು ಹಾಗೇನೆ ಮಕ್ಕಳ ಅರಿವಿನ ಮಟ್ಟ ಅಂದರೆ ಎಷ್ಟು ಅವ್ರಿಗೆ ಅವರ ಕೆಪಾಸಿಟಿ ಇದೆ ಆ ಕೆಪಬಿಲಿಟಿ ಮೇಲೆ ಅವರು ಏನು ಕ್ವಶನ್ ಪೇಪರ್ನ ಇದನ್ನು ಪ್ರಿಪೇರ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎರಡನ್ನೂ ಬ್ಯಾಲೆನ್ಸ್ಡ್ ಆಗಿ ಇಲ್ಲಿ ಕ್ವಶನ್ ಪೇಪರ್ನ ಪ್ರಿಪೇರ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ವಿಷಯದಲ್ಲೂ ಅಧ್ಯಾಯವಾರು ಅಂಕಗಳ ಹಂಚಿಕೆಯನ್ನು ಆಯಾ ಅಧ್ಯಾಯಗಳಿಗೆ ಮೀಸಲಾದ ಬೋಧನಾ ಅವಧಿಯ ಆಧಾರದ ಮೇಲೆ ನಿಗದಿಪಡಿಸಲಾಗಿದೆ. ಅಂದರೆ ಯಾವ ಚಾಪ್ಟರಿಗೆ ಸ್ವಲ್ಪ ನಂಬರ್ ಆಫ್ ಪೀರಿಯಡ್ಸ್ ಜಾಸ್ತಿ ಬೇಕಾಗಿರುತ್ತಲ್ಲ ಕಂಪ್ಲೀಟ್ ಮಾಡೋದಕ್ಕೆ, so based on the number of ಪೀರಿಯಡ್ಸ್ನ ನೋಡಿಕೊಂಡು ಅಲ್ಲಿ ಮಾರ್ಕ್ಸ್ನ ಅಲಾಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಯಾವುದಕ್ಕೆ ಜಾಸ್ತಿ ಟೈಮ್ ಬೇಕಾಗಿರುತ್ತೆ ಅದಕ್ಕೆ ಜಾಸ್ತಿ ವೇಟೇಜ್ ಕೊಟ್ಟಿದ್ದಾರೆ, ಯಾವುದಕ್ಕೆ ಕಡಿಮೆ ಬೇಕಾಗಿರುತ್ತೆ ಟೈಮ್ ಕಂಪ್ಲೀಟ್ ಮಾಡೋದಕ್ಕೆ ಅದಕ್ಕೆ ಕಡಿಮೆ ವೇಟೇಜ್ ಕೊಟ್ಟಿದ್ದಾರೆ. So based on teaching hours ಅಥವಾ ನಂಬರ್ ಆಫ್ ಪೀರಿಯಡ್ಸ್ನ ಇಲ್ಲಿ ಒಂದು ಬೇಸಿಸ್ ಆಗಿ ಇಟ್ಕೊಂಡು ಇವರು ಇದನ್ನು ಕ್ವಶನ್ನ ಅಥವಾ ಮಾರ್ಕ್ಸ್ನ ಡಿಸೈಡ್ ಮಾಡಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಪ್ರ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸುವಾಗ ಪಠ್ಯಪುಸ್ತಕದಲ್ಲಿ ಮತ್ತು ಪ್ರಶ್ನೆ ಕೋಶಗಳಲ್ಲಿ ಅಧ್ಯಾಯವಾರು ಕೊಟ್ಟಿರುವ ಪ್ರಶ್ನೆಗಳ ಜೊತೆಗೆ ಹೊಸ ಪ್ರಶ್ನೆಗಳನ್ನು ಕೇಳಲು ಅವಕಾಶವಿದ್ದು ಸದರಿ ಪ್ರಶ್ನೆಗಳ ಪರಿಕಲ್ಪನೆ ಪಠ್ಯದಲ್ಲಿರುವಂತೆ ಎಚ್ಚರ ವಹಿಸುವುದು. ಹಾಗಂದ್ರೆ ಏನಂದರೆ, ಯೂಶಲಿ ಕ್ವಶನ್ಸ್ನೆಲ್ಲ ಎಲ್ಲಿಂದ ಪಿಕ್ ಮಾಡ್ತಾರೆ? ಯೂಶಲಿ ಕ್ವಶನ್ ಬ್ಯಾಂಕ್ಸಿಂದ ಪಿಕ್ ಮಾಡ್ತಾರೆ. ಕ್ವಶನ್ ಬ್ಯಾಂಕಲ್ಲಿ ಏನಿರುತ್ತೆ? Previous years solved question papers ಎಲ್ಲ ಇರುತ್ತಲ್ವಾ, ಸೊ ಅದನ್ನೇ ನಾವು ಕ್ವಶನ್ ಬ್ಯಾಂಕ್ ಅಂತ ಹೇಳೋದು. ಸೊ ಆ ಥರ ಕ್ವಶನ್ ಬ್ಯಾಂಕಿಂದ ಕೂಡ, ಅಂದರೆ ಪ್ರೀವಿಯಸ್ ಇಯರ್ಸ್ ಏನೇನೆಲ್ಲ ಕೇಳ್ಕೊಂಡು ಬಂದಿದ್ದಾರಲ್ಲ ಅದರಿಂದ ಕೂಡ ಪಿಕ್ ಮಾಡ್ಬೋದು. ಹಾಗೆಯೇ ಈ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರುವಂಥ ಕೆಲವೊಂದು ಕ್ವಶನ್ಸ್ಗಳಿದೆಯಲ್ಲ ಅದರಿಂದನೂ ಪಿಕ್ ಮಾಡ್ಬೋದು. ಅದಲ್ಲದೆ ಅದು ಬಿಟ್ಟು, ಇಷ್ಟನ್ನು ಬಿಟ್ಟು ಬೇರೆ ಕ್ವಶನ್ ಕೂಡ ಕೇಳೋದಕ್ಕೆ ಅವ್ರಿಗೆ ಅವಕಾಶ ಇದೆ. ಅಂದರೆ ಇದೇ ಕೇಳಬೇಕು, ಇಷ್ಟು ವರ್ಷ ಏನು ಕೇಳಿದ್ರು ಅದೇ ಕೇಳಬೇಕು ಅಂತ ಯಾವುದೇ ರೀತಿ ಕಂಪಲ್ಷನ್ ಇಲ್ಲ. ರಿಪೀಟೆಡ್ ಆಗಿ ಏನು ಬರ್ತಿತ್ತು ಇಷ್ಟು ವರ್ಷ ಅದೇ ಇರಬೇಕು. ಹಾಗೆಯೇ ಒಂದು ನಮಗೆ ಯೂಶಲಿ ಏನು ಮಾಡ್ತಿದ್ರು, ಒಂದು ಒಂದಷ್ಟು ರಿಪೀಟೆಡ್ ಕ್ವಶನ್ಸ್ ಬರ್ತಿತ್ತು, ಇದೇ ಬರುತ್ತೆ ಅಂತ ನಮಗೊಂದು ಗೆಸ್ ಮಾಡ್ಬೋದಿತ್ತು. ಆ ಥರ ಈಗ ಸರಿ ರಿಪೀಟೆಡ್ ಕ್ವಶನ್ಸ್ನೇ ಕೇಳಬೇಕು ಅಂತ ಏನೂ ಇಲ್ಲ. ಹೊಸದಾಗಿ ಅವ್ರಿಗೆ ಕೇಳೋದಕ್ಕೆ ಕಂಪ್ಲೀಟಾಗಿ ಅವ್ರಿಗೆ ಫ್ರೀಡಮ್ ಕೊಟ್ಟಿದ್ದಾರೆ. ಸದರಿ ಪ್ರಶ್ನೆಗಳ ಪರಿಕಲ್ಪನೆ ಪಠ್ಯದಲ್ಲಿರುವಂತೆ ಎಚ್ಚರ ವಹಿಸುವುದು. ಅಂದರೆ ಈ ಥರ ಕೇಳುವಂಥ ಎಕ್ಸ್ಟ್ರಾ, ಈಗ ಇಷ್ಟು ವರ್ಷ ಕೇಳಿಲ್ಲ ಬಟ್ ಈಗ ಒಂದು ಹೊಸದಾಗಿ ಏನೋ ಕೇಳ್ತಿದ್ದಾರೆ ಅಂದರೆ ಅದೇನೇ ಆಗಿರಬೇಕು, ಅದು ಪಠ್ಯದಲ್ಲಿರುವಂತೆ, ಅಂದರೆ ಏನು ಕಾನ್ಸೆಪ್ಟ್ ಕೊಟ್ಟಿದ್ದಾರೆ ಆ ಕಾನ್ಸೆಪ್ಟ್ ಬೇಸ್ದಲ್ಲೇ ಇರಬೇಕು. ಅಂದರೆ ಟೆಕ್ಸ್ಟ್ ಬುಕ್ಕಲ್ಲಿ ಇರೋದನ್ನೇ ಅವ್ರು ಕೇಳಬೇಕು, ಅದನ್ನು ಬಿಟ್ಟು ಏನೂ ಕೇಳೋ ಹಾಗಿಲ್ಲ. ಯಾವುದೇ ಕಾರಣಕ್ಕೂ ಪ್ರಶ್ನೆಗಳನ್ನು ಪಠ್ಯಕ್ರಮದಿಂದ ಹೊರತಾಗಿ ರಚಿಸಬಾರದು. ಔಟ್ ಆಫ್ ಸಿಲೆಬಸ್ ಕ್ವಶನ್ ಕೇಳೋ ಹಾಗೆ ಇಲ್ಲ. ಸಿಲೆಬಸ್ಸಲ್ಲಿ ಏನಿದೆ ಅದನ್ನೇ ನೀವು ಯಾವ ರೀತಿ ಬೇಕಾದರೂ ಕೇಳ್ಕೊಳ್ಬೋದು. ಇಷ್ಟು ವರ್ಷ ಕೊಟ್ಟಿರುವಂಥ ಕ್ವಶನ್ನೇ ಕೇಳಬೇಕು ಅಂತೀನಿಲ್ಲ. ಹೊಸದಾಗಿ ನೀವು ಯಾವ ರೀತಿ ಬೇಕಾದರೂ ಫ್ರೇಮ್ ಮಾಡ್ಕೋಬೋದು, ಯಾವ ರೀತಿ ಬೇಕಾದರೂ ಹೈಯರ್ ಲೆವೆಲ್ಗೂ ತೊಗೊಂಡೋಗ್ಬೋದು, ಏನಾದರೂ ಮಾಡ್ಬೋದು. ಬಟ್ ಕಾನ್ಸೆಪ್ಟ್ ವಿದಿನ್ the ಸಿಲೆಬಸ್ಸೇ ಇರಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಪಠ್ಯದಲ್ಲಿರುವ ಅಕ್ಷರ ಸಂಖ್ಯಾಯುಕ್ತ ಬೆಲೆಗಳನ್ನು ಬದಲಾಯಿಸಿ ಪ್ರಶ್ನೆಗಳನ್ನು ರೂಪಿಸಲು ಅವಕಾಶವಿರುತ್ತದೆ. ಇದು ಮೇನ್ ಆಗಿ ಈ ಮ್ಯಾಥ್ಸ್ಗೆ ಮತ್ತು ಫಿಸಿಕ್ಸ್, ಕೆಮಿಸ್ಟ್ರಿ ಇದರೆಲ್ಲ ಪ್ರಾಬ್ಲಮ್ಸ್ ಬರುತ್ತಲ್ಲ, ಅದಕ್ಕೆ ಅಪ್ಲೈ ಆಗುತ್ತೆ. ಇಲ್ಲಿ ಹೇಳಿರೋ ಹಾಗೆ ಟೆಕ್ಸ್ಟ್ ಬುಕ್ಕಲ್ಲಿ ಏನು ವ್ಯಾಲ್ಯೂಸ್ ಕೊಟ್ಟಿರ್ತಾರೆ ಅಥವಾ ಏನು ನಂಬರ್ಸ್ ಕೊಟ್ಟಿರ್ತಾರೆ ಅದನ್ನೇ ಕೇಳಬೇಕು, ಕ್ವಶನ್ಸಲ್ಲಿ ಅದೇ ಇರಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಅದನ್ನು ಬೇಕಿದ್ರೆ ಚೇಂಜ್ ಮಾಡಿ ಆ ನಂಬರ್ಸ್ನ ಚೇಂಜ್ ಮಾಡಿ ಕೇಳ್ಬೋದು. ಈವನ್ ಆಲ್ಫಾಬೆಟ್ಸ್ ಏನಾದ್ರು ಯೂಸ್ ಮಾಡ್ಕೊಂಡಿದ್ರೆ ಆಲ್ಫಾಬೆಟ್ಸ್ನು ಕೂಡ ಅವರು ಚೇಂಜ್ ಮಾಡಿ ಕ್ವಶನ್ಸ್ನ ಪ್ರಿಪೇರ್ ಮಾಡೋದಕ್ಕೆ ಅವ್ರಿಗೆ ಕಂಪ್ಲೀಟಾಗಿ ಲಿಬರ್ಟಿ ಇದೆ. ಸೊ ಅವ್ರು ಅದ್ರ ಬೇಸ್ ಮೇಲೆ ಹೇಗೆ ಬೇಕಾದ್ರೂ ಚೇಂಜ್ ಮಾಡಿ ಕೇಳ್ಬೋದು. Next point, HOTS. HOTS ಅಂದ್ರೆ ಏನು? ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ಸ್. ಈ ಥರ ಇರುವಂಥ ಪ್ರಶ್ನೆಗಳನ್ನು ಪಠ್ಯಕ್ರಮದಲ್ಲಿರುವ ಯಾವ ಅಧ್ಯಾಯದಲ್ಲಿಯಾದರೂ ಆಯ್ಕೆ ಮಾಡಿಕೊಂಡು ಪ್ರಶ್ನೆ ಪ್ರಶ್ನೆ ಪತ್ರಿಕೆಯ ಯಾವುದೇ ವಿಭಾಗದಲ್ಲಿ ಕೇಳಲು ಅವಕಾಶವಿರುತ್ತದೆ. ಇದು ನೋಡಿ ಸ್ವಲ್ಪ ಡೇಂಜರಸ್ ಆಗಿದೆ ಪಾಯಿಂಟ್. ಯಾಕೆ ಅಂದರೆ ನಮಗೆ ಇಷ್ಟುವರೆಗೂ ಈ ಲಾಸ್ಟ್ ಇಯರ್ ಏನು ಮಾಡಿದ್ರು, ಹಾಟ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಇಂಟ್ರೊಡ್ಯೂಸ್ ಮಾಡಿದಾಗಲೇ ಸ್ವಲ್ಪ ಸ್ಟೂಡೆಂಟ್ಸ್ಗಳು ಗಾಬರಿ ಆಗಿದ್ರು, ಏನಪ್ಪ ಇದು ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ಸ್ ಎಲ್ಲ ಇರುವಂಥ ಕ್ವಶನ್ಸ್ ಬರ್ತಿದೆ ಅಂತ. ಆವಾಗ ಅಟ್ಲೀಸ್ಟ್ ಒಂದು ಲಿಮಿಟೆಡ್ ಒಂದು ಕರ್ ಪರ್ಟಿಕ್ಯುಲರ್ ಒಂದು ಸೆಕ್ಷನ್ಗೆ ಮಾತ್ರ ಇದು ಸೀಮಿತ ಆಗಿತ್ತು, ಆ ಸೆಕ್ಷನಲ್ಲಿ ಮಾತ್ರ ಇದು ಕೇಳ್ತಾ ಇದ್ರು. ಬಟ್ ಈ ವರ್ಷ ಏನು ಮಾಡ್ತಿದ್ದಾರೆ, ಯಾವ ಸೆಕ್ಷನಲ್ಲಿ ಬೇಕಾದರೂ ಇದನ್ನು ಕೇಳ್ಬೋದು ಅಂತ ಕೊಡ್ತಾ ಇದ್ದಾರೆ. ಯಾವುದೇ ವಿಭಾಗದಲ್ಲಿ ಕೇಳಲು ಅವಕಾಶವಿರುತ್ತದೆ. ಅಂದರೆ ಇದು ಸಿ ಸೆಕ್ಷನ್ ಅಥವಾ ಸೆಕ್ಷನ್ಸ್ ಎ ಅಲ್ಲೇ ಕೇಳಬೇಕು, ಸೆಕ್ಷನ್ ಬಿ ಅಲ್ಲೇ ಕೇಳಬೇಕು, ಸೆಕ್ಷನ್ ಸಿ ಅಲ್ಲೇ ಕೇಳಬೇಕು ಅಂತ ಯಾವುದೂ ಇಲ್ಲ. ಲಾಸ್ಟ್ ಇಯರ್ ನೀವು ಬಯಾಲಜಿ ಕ್ವಶನ್ ಪೇಪರ್ನ ನೋಡಿದ್ರೆ ಸೆಕ್ಷನ್ ಡಿ ಅಲ್ಲಿ ನಿಮಗೆ ಸೆಕೆಂಡ್ ಸೆಕ್ಷನಲ್ಲಿ ಕೇಳ್ತಾ ಇದ್ರು. ಓಕೆ, ಆದರೆ ಈಗ ಯಾವ ಸೆಕ್ಷನಲ್ಲಿ ಬೇಕಾದರೂ ಕೇಳ್ಬೋದು. ಎಮ್ ಸಿ ಕ್ಯೂ ಕೂಡ ಹಾಟ್ಸ್ ಆಗಿ ಕೇಳ್ಬೋದು. ಸೊ ಎಮ್ ಸಿ ಕ್ಯೂನಾದರೂ ಆಗ್ಬೋದು, ಶಾರ್ಟ್ ಆನ್ಸರ್ ಟೈಪ್ ಆದರೂ ಆಗ್ಬೋದು, ಲಾಂಗ್ ಆನ್ಸರ್ ಟೈಪ್ ಆದರೂ ಆಗ್ಬೋದು. ಎಲ್ಲಿ ಬೇಕಾದರೂ ಇವರು ಹೈ ಆರ್ಡರ್ ಥಿಂಕಿಂಗ್ ಸ್ಕಿಲ್ಸ್ ಇರುವಂಥ ಕ್ವಶನ್ಸ್ಗಳನ್ನ ಇನ್ಕ್ಲೂಡ್ ಮಾಡೋದಕ್ಕೆ ಈ ಸಲ ಅವ್ರಿಗೆ ಅವಕಾಶ ಇದೆ. ಸೊ ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ನೀವು ಪ್ರಿಪೇರ್ ಆಗಬೇಕು.
ತುಂಬ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನೇ ತುಂಬ ಮಗಪ್ ಮಾಡಿ ಅದನ್ನೇ ಕಲಿತು ಕಲಿತು ಪ್ರಿಪೇರ್ ಆಗೋದನ್ನೆಲ್ಲ ಸ್ಟಾಪ್ ಮಾಡಿಬಿಡಿ. ಯಾಕೆ ಅಂತಂದರೆ ಅದೇ ರೀತಿ ಕ್ವಶನ್ಸ್ ಬರಲ್ಲ. ನೀವು ಕಾನ್ಸೆಪ್ಟನ್ನ ನೀವು ಅರ್ಥ ಮಾಡ್ಕೊಂಡಿದ್ರೆ ಕ್ವಶನ್ಸ್ ಹೇಗೆ ಕೇಳಿದ್ರು ಆನ್ಸರ್ ಮಾಡೋಕ್ಕೆ ನಿಮಗೆ ಗೊತ್ತಿರುತ್ತೆ. ಬಟ್ ಕಾನ್ಸೆಪ್ಟ್ ಗೊತ್ತಿರೋದೇ ನೀವು ಮಗಪ್ ಮಾಡುವಂಥ ಸ್ಟೂಡೆಂಟ್ಸ್ ಆಗಿದ್ದರೆ ಈ ವರ್ಷ ನಿಮಗೆ ತುಂಬಾ ಕಷ್ಟ ಆಗುತ್ತೆ. ಸೊ ಈ ಥರ ಕ್ವಶನ್ಸ್ಗಳನ್ನ ಹೇಗೆ ಆನ್ಸರ್ ಮಾಡಬೇಕು ಅದನ್ನು ಕೂಡ ನಾನು ನಿಮಗೆ ನನ್ನ ಚಾನಲ್ನಲ್ಲಿ ಹಾಕ್ತಾ ಇರ್ತೀನಿ. ಸೊ ಬಯಾಲಜಿ ಸ್ಟೂಡೆಂಟ್ಸ್ಗಳಿಗೆ ಹೆಲ್ಪ್ ಆಗುವಂಥ ಎಲ್ಲ ರೀತಿ ಮೆಟೀರಿಯಲ್ ನನ್ನ ಚಾನಲಲ್ಲಿ ಅವೈಲೇಬಲ್ ಇರುತ್ತೆ, ಅದನ್ನು ನೀವು ನೋಡ್ಕೊಳ್ಬೋದು. ಹಾಗೆಯೇ ನನ್ನ ಟೆಲಿಗ್ರಾಮ್ ಗ್ರೂಪಲ್ಲೂ ಕೂಡ ನಾನು ನಿಮಗೆ ಹೆಲ್ಪ್ ಆಗುವಂಥ ಕಂಟೆಂಟ್ಗಳನ್ನೆಲ್ಲ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಅಲ್ಲೂ ಕೂಡ ನಿಮಗೆ ನೀವು ಜಾಯ್ನ್ ಆಗೋದ್ರಿಂದ ಅದು ಕೂಡ ನಿಮಗೆ ಇನ್ಫಾರ್ಮೇಷನ್ಸ್ ರೆಗ್ಯುಲರ್ ಆಗಿ ಸಿಗ್ತಾ ಇರುತ್ತೆ. ಸೊ ಲಾಸ್ಟ್ ಪಾಯಿಂಟ್ ಏನಿದೆ ಅದನ್ನು ನೋಡ್ಬಿಡೋಣ. ಪ್ರತಿ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಸೂಚನೆಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿ ಅದರಂತೆ ಮುಂಬರುವ ಪ್ರಶ್ನೆಗಳಿಗೆ ಸಜ್ಜುಗೊಳಿಸಲು ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರು ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವುದು. ಇದು ಆ್ಯಕ್ಚುಲಿ ಬಂದಿರುವಂಥದ್ದು ಕಾಲೇಜಿಗೆ ಬಂದಿರುವಂಥ ಸರ್ಕ್ಯುಲರ್. ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇದನ್ನು ನಿಮ್ಮ ಕಾಲೇಜಲ್ಲಿ ನಿಮ್ಮ ಲೆಕ್ಚರರ್ಸ್ಗಳ ಏನಿದ್ದಾರೆ ಮತ್ತು ನಿಮ್ಮ ಪ್ರಿನ್ಸಿಪಲ್ ಏನಿದ್ದಾರೆ ಅವರು ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಬಟ್ ಅದನ್ನು ಮಿಸ್ ಮಾಡ್ಕೊಳ್ಳೋರಿಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದು ಅವೈಲೇಬಲ್ ಇದೆ. ಕಂಪ್ಲೀಟಾಗಿ ಎಲ್ಲ ಪಾಯಿಂಟ್ಸ್ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈ ಇದೇ ರೀತಿ ಸ್ಟೂಡೆಂಟ್ಸ್ಗಳನ್ನ ಪ್ರಿಪೇರ್ ಮಾಡಿ, ಇಲ್ಲಿ ಕೊಟ್ಟಿರುವಂಥ ಪಾಯಿಂಟ್ಸ್ ಏನಿದೆ ಅದನ್ನು ತಲೆಯಲ್ಲಿ ಇಟ್ಕೊಂಡು ಮಕ್ಕಳನ್ನ ಅದೇ ರೀತಿ ಪ್ರಿಪೇರ್ ಮಾಡಿ ಅಂತ ಇಲ್ಲಿ ಸರ್ಕ್ಯುಲರ್ನ ಕೊಟ್ಟಿದ್ದಾರೆ. ಸೊ ಇದು ಪಿ ಯು ಬೋರ್ಡ್ ಅವರು ರಿಲೀಸ್ ಮಾಡಿರುವಂಥ ನ್ಯೂ ಅಪ್ಡೇಟ್. ಈ ಅಪ್ಡೇಟಿಂದ ನಿಮಗೆ ಏನು ಅನಿಸ್ತು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಕಷ್ಟ ಅನಿಸ್ತಿದ್ಯಾ, ಇಲ್ಲ ಓಕೆ ಈ ಥರನೇ ಮಾಡಬೇಕಿತ್ತು, ಇದು ಹೈಯೆಸ್ಟ್ ಸ್ಟ್ಯಾಂಡರ್ಡ್ ಲೆವೆಲ್ಗೆ ಹೋಗ್ತಾ ಇದೆ ಅಂತ ನಿಮಗೆ ಫೀಲ್ ಆಗ್ತಿದೆಯಾ, ಅದನ್ನು ನಮಗೆ ತಿಳಿಸಿ. ಹಾಗೆ ಮಾಡೆಲ್ ಕ್ವಶನ್ ಪೇಪರ್ಸ್ಗಳದ್ದು ನೆಕ್ಸ್ಟ್ ವೀಡಿಯೋ ನಾನು ಮಾಡ್ತೀನಿ. ಮಾಡೆಲ್ ಕ್ವಶನ್ ಪೇಪರ್ ನೋಡಿದ ಮೇಲೆ ನಿಮ್ಗೆ ಏನು ಫೀಲ್ ಆಗುತ್ತೆ, ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂತ ಕೂಡ ಅದನ್ನು ಕೂಡ ನೀವು ನಮ್ಗೆ ತಿಳಿಸ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಈ ನ್ಯೂ ಅಪ್ಡೇಟ್ ನಿಮಗೆಲ್ಲ ಹೆಲ್ಪ್ ಆಗಿದೆ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Will meet in the next video. Until then, take care, bye.